ಕ್ಷೀರ ಭಾಗ್ಯ ಕೊಟ್ರಿ, ಶೂ ಭಾಗ್ಯ ಕೊಟ್ರಿ, ಹೆಣ್ಣು ಮಕ್ಕಳಿಗೆ 2000 ರೂಪಾಯಿ ಉಚಿತ ಭಾಗ್ಯ ಕೊಟ್ರಿ, ಬಸ್ ಭಾಗ್ಯ ಕೊಟ್ರಿ. ಹಾಗೆ ನಮ್ಮ ಮನೆ ಪಕ್ಕದಲ್ಲಿ ಒಬ್ರು ಭಾಗ್ಯ ಇದ್ದಾಳೆ, ಅವನ ಕೊಟ್ಟು ಮದುವೆ ಮಾಡಿಸಿ ಅಂತ. ನಾವ್ ಹೇಳಿದ್ವಿ, ನೋ ಸ್ಕೀಮ್ ಫಾರ್ ಮ್ಯಾರೇಜ್ ಅಂತ. ಈ ಭಾಗದಲ್ಲಿ ನಮ್ಮ ಇಡೀ ಒಂದು ಪಕ್ಷಕ್ಕೆ ಶಕ್ತಿಯನ್ನ ತುಂಬಿರುವಂತಹ ಏಕೈಕ ಮಹಾನ್ ನಾಯಕರಂತ ಹೇಳಿದ್ರೆ ಅದು ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರು. ನಮ್ಮ ಕಾಂಗ್ರೆಸ್ ಕೈಯನ್ನ ಬಲಪಡಿಸಿರುವಂತಹ ಬಹಳ ಅತ್ಯದ್ಭುತವಾದಂತಹ ರಾಜಕೀಯ ರಂಗದ ಅನರ್ಘ್ಯ ರತ್ನ, ಕಿಂಗ್ ಮೇಕರ್ ಚಾಣಾಕ್ಷತನದ ಮಹಾನ್ ರಾಜಕಾರಣಿ, ಸ್ವಾಭಿಮಾನಿ ರಾಜಕಾರಣಿ, ಅಪರೂಪದ ರಾಜಕಾರಣಿ, ಪ್ರಬುದ್ಧತೆಯ ರಾಜಕಾರಣಿ ಅಂದ್ರೆ ಅದು ಸತೀಶ್ ಜಾರಕಿಹೊಳಿ ಅವರು. ಅವರ ಕ್ಷೇತ್ರದಲ್ಲಿ ತಾವೆಲ್ಲ ಇದ್ದಿರಲ್ಲ ಕಣ್ರಯ್ಯ, ತಾವೆಲ್ಲ ಅದೃಷ್ಟವಂತರ ಅಂತಕ್ಕಂಥದ್ದನ್ನ ತಿಳಿಸ್ತಾ ತಮ್ಗೆಲ್ಲರಿಗೂ ಒಳ್ಳೆಯದಾಗಲಿ. ಈ ಏನಿದು ಸತೀಶ್ ಪ್ರತಿಭಾ ಪುರಸ್ಕಾರ, ಈ ಕಾರ್ಯಕ್ರಮಕ್ಕೆ ನಮ್ಮ ಕಡೆಯಿಂದ ನಮಸ್ಕಾರ ತಿಳಿಸ್ತಾ ಜೋರಾಗಿ ಚಪ್ಪಾಳೆ ತಟ್ಟಬೇಕು.
ಧನ್ಯವಾದಗಳು.
ಏ ತಡಿಯಮ್ಮ, ನಿಮಗೆ ಊಟ ಬೇಕಾ ಬೇಡವಾ? ಊಟ ಬೇಕಾ ಬೇಡವಾ? ಹಾಗಿದ್ರೆ ಈ ಮಕ್ಕಳಿಗೆ ಚಪ್ಪಾಳೆ ಹಾಕ್ಬೇಕು, ಹಾಕ್ಸ್ಬೇಕು. ಚಪ್ಪಾಳೆ ಹಾಕ್ಬೇಕಪ್ಪ. ಎಲ್ರಿಗೂ ನಮಸ್ಕಾರ.
ಎಸ್, ಧನ್ಯವಾದ.